ಪ್ರತಿ ವರ್ಷ big boss ಸೀಸನ್ ನಡೀತಾನೆ ಇರುತ್ತೆ. ಹಾಗೆ ಅದ್ರ ಸುತ್ತಮುತ್ತ ಯಾರೆಲ್ಲ ಹೋಗ್ತಾರೆ, ಹೋಗಬಹುದು ಅನ್ನೋ ಒಂದು ವಿಚಾರಗಳು ಸೋಷಿಯಲ್ ಮೀಡಿಯಾದಲ್ಲಿ ನಡೀತಿರೋದನ್ನ ನೀವು ಕೂಡ ಗಮನಿಸುತ್ತೀರ. ಆದ್ರೆ ಇಲ್ಲಿ ಒಂದು ವಿಚಾರ ಭಾರಿ ಸದ್ದು ಮಾಡ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಹೌದು, ಬಿಗ್ ಬಾಸ್ ನ ಒಂದು ಈ ಸೀಸನ್ ಬರುವಾಗ ಈ ಹಿಂದೆ ಮುಂದೆ ಹಲವಾರು ಒಂದು ವಿಚಾರಗಳು ಸೋಷಿಯಲ್ ಮೀಡಿಯಾಗಳಿಗೆ ಚರ್ಚೆ ಆಗೋದಂತೂ ಸರ್ವೇ ಸಾಮಾನ್ಯ ಆಗಿದೆ. ಇದು ಕನ್ನಡ ಮಾತ್ರವಲ್ಲದೆ ಪರಭಾಷೆಯ big boss ಬರುವಾಗಲೂ ಕೂಡ ಇದೇ ರೀತಿಯ ಚರ್ಚೆಗಳು ಬಿಗ್ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇರುತ್ತೆ. ಯಾಕೆಂದ್ರೆ ಈ ಸ್ಟಾರ್ ಬರಬಹುದಾ, ಈ ಸ್ಟಾರ್ ಹೋಗ್ತಾರಾ, ಈ ಸ್ಟಾರ್ ಹೋಗ್ಬೇಕಾ, ಏನು ಎತ್ತ ಎಲ್ಲವುದನ್ನು ಒಂದು ರೀತಿಯಾದಂತಹ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ನಡೆಯುತ್ತೆ. ಅದೇ ರೀತಿಯಾದಂತಹ ಈ ಒಂದು ನಮ್ಮ Kannada Bigg Boss ಏನಿದೆ, Kannada Bigg Boss ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಅದ್ದೂರಿಯಾಗಿ ಭರ್ಜರಿಯಾಗಿ ಗ್ರ್ಯಾಂಡ್ ಓಪನಿಂಗ್ ಪಡ್ಕೊ ಪಡ್ಕೊಳ್ತಾ ಇದೆ. ಸೊ ಇದೇ ಸಂದರ್ಭದಲ್ಲಿ ಒಂದಷ್ಟು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ ಎಲ್ಲರಿಗೂ, ಏನು ಎತ್ತ, ಯಾರು ಬರಬಹುದು ಅಂತ. ಇನ್ನು ಕೆಲವರಿಗೆ ಇವ್ರು ಬರಬೇಕು ಅನ್ನೋ ಒಂದು ಆಸೆ ಕೂಡ ಇದ್ದೇ ಇರುತ್ತೆ. ಹಾಗೆ ಏನಕ್ಕಪ್ಪ ಇಷ್ಟೆಲ್ಲ ಪೀಠಿಕೆಗಳನ್ನು ನಾನು ಹಾಕ್ತಾ ಇದ್ದೀನಿ ಅಂದರೆ, ಹೌದು, ಈ ಒಂದು ಕುತೂಹಲ ಯಾರು ಬರ್ತಾರೆ ಅನ್ನೋ ಒಂದು ವಿಚಾರಗಳು ಹಬ್ಬಿಸುವ ಮುಂಚೆ ಒಂದಷ್ಟು ಕ್ಲಾರಿಟಿ ತಗೊಳ್ಳುವುದು ಒಂದು ಒಂದು ಉತ್ತಮವಾದಂಥ ಒಂದು ವಿಷಯ ಅಂತ ಹೇಳ್ಬೋದು. ಎಸ್, ಅದೇ ರೀತಿ ಇವತ್ತು ಮೇಘನಾ ರಾಜ್ ಅವರ ಒಂದು ಸ್ಪಷ್ಟ ಒಂದು ಸ್ಪಷ್ಟ ಕೊಟ್ಟಂತಹ ಒಂದು ಪೇಜ್, ಒಂದು ಫೋಟೋ, ಒಂದು ಕ್ಲಾರಿಟಿ ಏನಿದೆ ಇವತ್ತು ಸಿಕ್ಕಾಬಟ್ಟೆ ಹರಿದಾಡ್ತಾ ಇದೆ. ಹೌದು, ಅವರು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಅವರು ಹಂಚ್ಕೊಂಡಿದ್ದಾರೆ. ಸೊ ನಾನು ಯಾವುದೇ ರೀತಿಯ ಬಿಗ್ ಬಾಸ್ಗೆ ಹೋಗ್ತಾ ಇಲ್ಲ, ಸೊ ನನ್ನ ಫ್ಯಾನ್ಸ್ ಆಗಿರಬಹುದು, ನನ್ನನ್ನು ಫಾಲೋ ಮಾಡ್ತಕ್ಕಂತಿರ್ಬೋದು, ಸೊ ಸಾಮಾನ್ಯ ಜನರಿಗಾಗಿರಬಹುದು, ಈ ಒಂದು ಸುದ್ದಿಯನ್ನ ಹಬ್ಬಿಸಿ ಈ ಥರ ಮಾಡ್ತಾ ಇದ್ದಾರೆ. ಸೊ ಇದು ಸುಳ್ಳು ಸುದ್ದಿ, ನಾನು ಯಾವುದೇ ಬಿಗ್ ಬಾಸ್ಗಳಿಗೆ ಯಾವುದೇ ಶೋಗಳಿಗೆ ಹೋಗ್ತಾ ಇಲ್ಲ ಅಂತ ಸ್ಪಷ್ಟವನ್ನ ನೀಡಿದ್ದಾರೆ. ಎಸ್, ಯಾಕೆ ಹೀಗಾಯ್ತು ಅಂತಂದ್ರೆ, ಒಂದು ಚಾನೆಲ್ನವರು ಇವರ ಹೆಸರನ್ನ ಬಳಸಿ ಇವತ್ತು ಈ ಸತಿ ಬಿಗ್ ಬಾಸ್ಗೆ ಮೇಘನಾ ರಾಜ್ ಅವರು ಹೋಗ್ತಾರೆ ಅಂತ ಹೇಳ್ತಾ ಇದ್ರು. ಈ ಹಿಂದೆ ಕೂಡ ಸಾಕಷ್ಟು ವಾಹಿನಿಗಳಲ್ಲಿ ಮೇಘನಾ ರಾಜ್ ಅವರು ಮತ್ತೆ ಎರಡನೇ ಮದುವೆ ಆಗ್ತಾರೆ ಅನ್ನೋ ಒಂದು ಸುದ್ದಿ ಕೂಡ ಹರಿದಾಡಿಸ್ತಾ ಇದ್ರು. ಆದ್ರೂ ಇದ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ಇರುವಂತಹ ಮೇಘನಾ ರಾಜ್ ಅಲ್ಲಿಗೂ ಕೂಡ ಆ ಒಂದು ವಿಡಿಯೋಗಳಿಗೆ ಸ್ಪಷ್ಟನೆಯನ್ನ ಕೊಟ್ಟರು ಕೂಡ, ಹಾಗೆ ಈಗ ಬಿಗ್ ಬಾಸ್ ಅಲ್ಲೂ ಕೂಡ ಹೋಗ್ತಾರೆ ಅಂತ ಹೇಳಿದಾಗ ಇದಕ್ಕೂ ಕೂಡ ಒಂದು ಕಡ ಒಂದು ಗರಂ ಆಗಿದ್ದಾರೆ ಅಂತಾನೆ ಹೇಳ್ಬೋದು, ಖಡಕ್ ಉತ್ತರವನ್ನ ಕೊಟ್ಟಿದ್ದಾರೆ ಅಂತಾನೂ ಹೇಳ್ಬೋದು. ನಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ನೋಡ್ತಾ ಇರ್ತೀವಿ ಪ್ರತಿನಿತ್ಯ ಏನಾಗ್ತಿರುತ್ತೆ ಅಂತ. ಸೊ ಮೇಘನಾ ರಾಜ್ ಒಬ್ಬ ನಟಿಯವರ ಒಂದು ಪೇಜನ್ನ ನೀವು ಕೂಡ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಖಡಕವಾಗಿ ಒಂದು ಖಾರವಾಗಿ ಒಂದು ಪೇಜ್ ಒಂದು ಬರೆದುಕೊಂಡಿದ್ದಾರೆ. ಸೊ ನಾನು ಹೋಗ್ತಾ ಇಲ್ಲ ಯಾವುದೇ ರೀತಿಯಾಗಿ ಅಂತ. ಸೊ ಅದು ನೋಡಿದ್ರೆ ನಿಮಗೂ ಒಂದು ಕ್ಲಾರಿಟಿ ಸಿಗುತ್ತೆ. ಸೊ ಸ್ನೇಹಿತರೆ, ಅವ್ರು ಹೇಳಿದ್ದೇನು ಅಂದರೆ, ಒಂದು ಬಾರಿ ಹೋಗ್ತೀವಾ ಹೋಗಲ್ವಾ, ನಮ್ಮ ಹತ್ರ ಒಂದು ಬಾರಿ ಮಾತನಾಡಿ ನಮ್ಮ ಒಂದು ಒಪಿನಿಯನ್ ತೆಗೆದುಕೊಂಡು ವಿಡಿಯೋ ಮಾಡಿದ್ರೆ ಒಳ್ಳೆಯದು. ಸೊ ಸುಳ್ಳು ಸುಳ್ಳು ಸುದ್ದಿ ಹಬ್ಬಿಸೋದ್ರಿಂದ ಏನು ಉಪಯೋಗ ಅನ್ನೋ ಒಂದು ಅವರ ಒಂದು ಮಾತು. ಎಸ್, ಅದು ಕೂಡ ನಿಜಾನೇ. ಎಸ್, ಅವರು ಯಾರಿಗೆ ಕಾಂಟ್ಯಾಕ್ಟಲ್ಲಿ ಸಿಗಲ್ಲ ಅನ್ನೋ ಒಂದು ಹೇಗೆ ಏನೂ ಇಲ್ಲ. ಸೊ ಸಿಗ್ತಾರೆ, ಮಾತನಾಡ್ತಾರೆ. ಅವ್ರಿಗೆ ಏನು ಬೇಕು, ಈ ಚಾನಲ್ ಕಡೆಯಿಂದ ಏನಾಗಬೇಕು ಅನ್ನೋದನ್ನ ವಿಚಾರಗಳನ್ನು ತಿಳ್ಕೊಂಡು ತದನಂತರ ನ್ಯೂಸ್ ಮಾಡಿದ್ರೆ ಒಳ್ಳೆಯದು ಅನ್ನೋ ಒಂದು ವಿಚಾರ ಆ, ನಮ್ಮ ಒಪಿನಿಯನ್. ಸೊ ನಿಮ್ಗೇನು ಅನ್ನಿಸ್ತು ಸ್ನೇಹಿತರೆ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾವ್ಯಾವ ಕಂಟೆಂಟ್ಗಳು ನಿಮ್ಗೆ ಬೇಕು ಅನ್ನೋದನ್ನ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನಾನು ಕೂಡ ಅದನ್ನು ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ.